Hi friends, good morning, welcome to channel. So ಇವತ್ತೇನು ಸ್ಪೆಷಲ್ ಅಂತ ನೋಡ್ತಿದ್ದೀರಾ? ಇವತ್ತು ಆದಿಚುಂಚನಗಿರಿಲಿ ಜಾತ್ರೆ ಅಲ್ವಾ? ಸೊ ನಾನು ಹೋದ್ಮೇಲೆ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗಲೇಬೇಕು ತಾನೆ, ಇಲ್ಲ ಅಂದರೆ ಹೇಗಾಗುತ್ತಲ್ವಾ? ಹಾಗಾಗಿ ನಿಮ್ಮನ್ನು ನನ್ನ ಜೊತೇಲಿ ಜಾತ್ರೆ ಕರ್ಕೊಂಬಂದಿದ್ದೀನಿ. ಅಪ್ಪ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದರು ಫ್ರೆಂಡ್ಸ್. ಅಪ್ಪ ಸಾಕು ಅನ್ನಿಸ್ಬಿಟ್ಟು ಮಿನಿಮಮ್ ಅಂದರೆ ಫೋರ್ ಟು ಫೈವ್ ಕಿಲೋಮೀಟರ್ಸ್ ನಡೆದಿದ್ದೀವಿ. ಕಾರು ಅಂತ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗೋಷ್ಟರಲ್ಲೇ ಸಾಕು ಸಾಕಾಗೋಯ್ತು. ಆದರೂ ಜನಗಳ ಮಧ್ಯೆ ಕಾಣಿಸ್ಲಿಲ್ಲ, ಎಷ್ಟು ದೂರ ನಡೆದು ಅಂತ ನಿಜವಾಗ್ಲೂ ನಮಗೆ ಗೊತ್ತಾಗಲಿಲ್ಲ. ಬಟ್ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಹೋಗೋ ಅಷ್ಟರಲ್ಲಿ ತೇರು ಆಲ್ಮೋ ಅಲೆ ಎಳ್ದಾಗ್ಬಿಟ್ಟಿತ್ತು ಫ್ರೆಂಡ್ಸ್. ನಾವು ಮನೆ ಬಿಟ್ಟಾಗಲೇ ಐದು ಗಂಟೆ ಆಗಿತ್ತು. ಬಟ್ ಅಲ್ಲಿ ಅಲ್ಲಿ ಟ್ರಾಫಿಕ್ಕು ಮತ್ತು ಇನ್ನು ಜ ಗಾಡಿ ಒಂದು ಕಡೆ ಪಾರ್ಕಿಂಗ್ ಮಾಡಿ ಎಲ್ಲ ಹೋಗೋ ಅಷ್ಟರಲ್ಲಿ ಅಲ್ಲಿ ಕರೆಕ್ಟಾಗಿ ಆರು ಆರು ಕಾಲು ಆಗೇ ಹೋಯ್ತು ಫ್ರೆಂಡ್ಸ್. ಅಲ್ಲಿ ತೇರಿರೋದು ನೋಡಿದರೆ ನಾಲ್ಕೂವರೆಗೇ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಹಿಂಗಾಗುತ್ತೆ. ಬಟ್ ನಾನು ನಾಲ್ಕು ವರ್ಷದಿಂದ ನೋಡಬೇಕು ನೋಡಬೇಕು ಅಂತ ಹೇಳಿ ಈಗ ಹೋಗೋ ಗಳಿಗೆ ಕೂಡ್ತು ಹೋದೆ. ಬಟ್ ನೋಡಿದೆ, ಪರವಾಗಿಲ್ಲ, ಖುಷಿ ಆಯಿತು. ಕಾಲಭೈರವ ಶಿವನಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಬಟ್ ಒಳಗಡೆ ಫೋನ್ ಯೂಸ್ ಮಾಡೋ ಆಗಿರಲಿಲ್ಲ ಅಲ್ವಾ, ಹಾಗಾಗಿ ಒಳಗಡೆದು ಏನೂ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, sorry. ಅಲ್ಲಿ ಆಚೆ ಬಂದಮೇಲೆ ಸೂಪರಾಗಿ ಫಾಗ್ ಬಿದ್ದಿತ್ತು ಫ್ರೆಂಡ್ಸ್. ಹೇಗಿತ್ತು ಅಂದರೆ ಎಲ್ಲ ನಾವು ಊಟಿಲಿದ್ದೀವೇನೋ ಅನ್ನೋ ಫೀಲಿಂಗ್ ಕೊಡ್ತಿತ್ತು. ಅದನ್ನು ಒಂದು ಕ್ಲಿಪ್ ಇರಲಿ ಅಂತ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಮತ್ತು ಇನ್ನು ಮೆಟ್ಲೆಲ್ಲ ಇಳ್ಕೊಂಡು ಕೆಳಗಡೆ ಬಂದಮೇಲೆ ಅವಾಗ ಸ್ವಲ್ಪ ತೇರ್ದೊಂದು ಸ್ವಲ್ಪ ವೀಡಿಯೋ ಮಾಡಲೇಬೇಕಲ್ವಾ, ಸೊ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಬಟ್ ಎಳಿಯೋದು ನೋಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಇಯರ್ ನಿನ್ನನ್ನು ಎಳಿಯೋಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಆ ತೇರಿಗೆ ಬಾಯ್ ಹೇಳ್ಬಿಟ್ಟು ರಿಟರ್ನ್ ಬಂದು. ಸೊ ಇನ್ನು ಜಾತ್ರೆ ಅಂದಮೇಲೆ ನೋಡಬೇಕಾ ಏನು. ಸೊ ಲೇಡೀಸ್ ಹೋದ್ಮೇಲೆ ಅದು ಜಾತ್ರೆ ಐದು ಹತ್ತು ನಿಮಿಷಕ್ಕೆ ಮುಗಿಯುತ್ತಾ? ಅದ್ರಲ್ಲಿ ನಮ್ಮನೆ ಪಾಪು ಬೇರೆ ಇದ್ದಾಳೆ, ಅವಳು ಕೇಳ್ತಾಳ ಅದು ಐದು ನಿಮಿಷದಲ್ಲಿ ಜಾತ್ರೆಯಿಂದ ಆಚೆ ಬರೋಕ್ಕಾಗುತ್ತಾ? ನಮ್ಮನೆಯವ್ರು ಹೇಳ್ತಾಯಿದ್ರು ಐದು ನಿಮಿಷದಲ್ಲಿ ಜಾತ್ರೆಯಿಂದ ಆಚೆ ಬರಬೇಕು, ಶಾಪ್ ಗೇಟ್ ಟೈಮ್ ಆಗಿದೆ, ಬೇಗ ಹೋಗಿ ಓಪನ್ ಮಾಡಬೇಕು ಅಂತ. ಅದ್ರಲ್ಲಿ ನನ್ನ ಮಗಳು ನೋ ಪಪ್ಪ ನನಗೆ ಅದು ಬೇಕು ಪಪ್ಪ, ಪಪ್ಪ ನನಗೆ ಇದು ಬೇಕು ಪಪ್ಪ ಅಂತ ಹೇಳಿ ಹೇಳಿ ಅವಳಿಗೆ ಏನೇನು ಬೇಕು ಎಲ್ಲ ಕೊಡಿಸ್ಕೊಂಡ್ರು. ಬಟ್ ನಾನು ಏನೇನು ಬೇಕೆಲ್ಲ ಶಾಪ್ ಮಾಡಿದೆ. ಬಟ್ ಜಾತ್ರೆ ಮಾತ್ರ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಿಜವಾಗ್ಲೂ ನೀವು ಯಾರ್ಯಾರಿದ್ದರೆ ಇವತ್ತು ಮತ್ತು ನಾಳೆ ಇರುತ್ತೆ, ಇನ್ನೂ ಹೋಗಿ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.